ನಮಸ್ಕಾರ ಸ್ನೇಹಿತರೆ, ನವೆಂಬರ್ ಒಂದು ನೀವು ಬಾವುಟನ ಹಾಕಿದ್ರ, ಆ ವಿಡಿಯೋ ಹಾಕಲೇ ಇಲ್ಲ ಅಂತ ಕೇಳಿದ್ರಿ. ಹಾಕಿದ್ದೀವಿ ನೋಡಿ ಸ್ನೇಹಿತರೆ. ನವೆಂಬರ್ ಒಂದಕ್ಕೆ ನಾವು ಪ್ರತಿ ವರ್ಷವೂ ಹಾಕೋದು. ಹಾಗೆ ನನ್ನ ಗಿಡಗಳು ನೋಡಿ ಎಲ್ಲ ಬೀಜಗಳಾಗಿದೆ. ಅಂದರೆ ಇದು ರಾಜಗಿರಿ ದಂಟು ಅಂತೀವಲ್ಲ, ಈ ದಂಟನ್ನು ನಾನು ಬೀಜ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಪ್ರತಿ ಸಲ ಏನು ತರಿಸಲ್ಲ. ಇವಾಗ ನೋಡಿದೆ ಬೀಜ ಆಗಿದೆ ನೋಡಿ, ಈ ರೀತಿ ಕಪ್ಪಾಗಿ ಆಗಿದ್ದರೆ ಬೀಜ ಆಗಿದೆ ಅಂದ್ಬಿಟ್ಟು ಇದನ್ನು ನಾನು ಎಲ್ಲ ಕಟ್ ಮಾಡಿ ಒಂದು ಡಬ್ಬದಲ್ಲಿ ಶೇಖರಣೆ ಮಾಡ್ತೀನಿ. ನೋಡಿ, ಕೆಂಪು ರಾಜಗಿರಿ ದಂಟು ಮತ್ತು ಹಸಿರುದು ಎರಡು ಇದೆ. ಎಲ್ಲನೂ ನಾನು ಇವಾಗ ಕಟ್ ಮಾಡಿದ್ದೀನಿ. ಮತ್ತು ಇದು ಬಸಳೆ ನೋಡಿ ಸ್ನೇಹಿತರೆ, ಬೀಜ ಆಗಿದೆ. ಪ್ರತಿಯೊಂದು ಅಷ್ಟೇ, ಬೆಂಡೆಕಾಯಿ ಆಗಲಿ ಯಾವುದೇ ಆದರೂ ನಾನು ಮೊದಲನೇ ಫಲನ ನಾನು ಬೀಜ ಮಾಡ್ಕೊಂಡು ಬಿಡ್ತೀನಿ. ಪ್ರತಿ ಸಲಿನೂ ತರಿಸೋ ಅಂಥ ಅವಶ್ಯಕತೆ ಇರಲ್ಲ, ಒಂದ್ಸಲಿ ತರಿಸಿದ್ರೆ ಸಾಕು ಸ್ನೇಹಿತರೆ. ಟೊಮೊಟೊ ಕಾಯಿ ನೋಡಿ, ಇದೆಲ್ಲ ನೋಡಿ ಹೀಗೆ ನಾನೆಲ್ಲ ಶೇಖರಣೆ ಮಾಡಿ ಇಟ್ಕೊಳ್ತೀನಿ ಸ್ನೇಹಿತರೆ. ಬಾಕೊಂಬಿಟ್ಟಿತ್ತು, ಅದಕ್ಕೆ ಒಂದು ಸ್ವಲ್ಪ ಸರಿ ಮಾಡೋಣ ಕೋಲ್ ಹಾಕಿ ಅಂದ್ಬಿಟ್ಟು ಅಲ್ಲೆಲ್ಲ ಕೆಳಗಡೆ ಈ ಬೀಜ ಎಲ್ಲ ಬಿದ್ದು ತುಂಬ ಇದಾಗ್ಬಿಟ್ಟಿತ್ತು. ಸರಿ, ಎಲ್ಲ ಸರಿ ಮಾಡ್ತಾಯಿದ್ದೀನಿ. ಗಾರ್ಡನ್ ಅಂತ ಮಾಡಿದ್ಮೇಲೆ ಹೆಚ್ಚು ನಾವು ಗಾರ್ಡನ್ ಕೆಲಸ ಕಡೆ ಹೆಚ್ಚು ಗಮನ ಕೊಡಬೇಕು, ಇಲ್ಲ ಅಂದರೆ ಭಯಂಕರ ಭಯ ಆಗ್ಬಿಡುತ್ತೆ ಸ್ನೇಹಿತರೆ. ಅವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಈ ರೀತಿ ಬೇಡವಾದದ್ದು ಗಿಡಗಳಿದ್ರೆ ಕಿತ್ತಾಕಬೇಕು, ಬೀಜಗಳು ಏನಾದರೂ ಮಾಡ್ಕೊಳ್ತೀವಿ ಅಂದರೆ ಸರಿಯಾದ ಟೈಮಲ್ಲಿ ಅದನ್ನು ತಗೊಳ್ಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಇದು ರಾಜಗಿರಿ ದಂಟಲ್ಲಿ ಕೆಂಪುದು ತುಂಬ ಒಳ್ಳೆಯದು. ಅದನ್ನು ಒಂದ್ಸಲಿ ನಾವು ಆ ತೆನೆನ ಮುಟ್ಟಿ ನೋಡಿದ್ರೆ ಈ ರೀತಿ ನೋಡಿ ಕಪ್ಪಾಗಿರುತ್ತೆ ಬೀಜ, ಆವಾಗ ಬಲ್ತಿದೆ ಬೀಜ ಅಂದ್ಬಿಟ್ಟು ಎಳೆದೇ ಕಿತ್ತರೆ ಬರಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ತುಂಬ ದಿನ ಇದನ್ನು ಬಿಟ್ಟಿರ್ತೀನಿ. ತುಂಬ ದಿನ ಅನ್ನೋದಕ್ಕಿಂತ ಒಂದು ಇಪ್ಪತ್ತೊಂದು ದಿನ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ಬಲ್ತು ಬಿಡುತ್ತೆ. ಇದನ್ನು ಶೇಖರಣೆ ಮಾಡಿದ್ರೆ ಎಷ್ಟು ಸೊಪ್ಪು ಸಿಗುತ್ತೆ ಗೊತ್ತಾ ನಮಗೆ. ಅವಾಗವಾಗ ಒಂದಷ್ಟು ಅಲ್ಲಲ್ಲಿ ಅಲ್ಲಲ್ಲಿ ಹಾಕ್ಕೊಂಡ್ಬಿಟ್ರೆ ಸಾಕು. ಜೊತೆಗೆ ಇದು ಈ ರೀತಿ ತೆನೆ ಇರುತ್ತಲ್ಲ, ಇದೇ ಸಿಡಿದ್ಬಿಟ್ಟು ಎಲ್ಲ ಪಾಟಲ್ಲೂ ತಾನಷ್ಟಕ್ಕೆ ತಾನೇ ಬಂದಿರುತ್ತೆ. ನಿಮಗೆ ಕಳೆದ ಹಳೆಯ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ, ನಾನೇನು ಹಾಕಲೇಬೇಕು ಅಂತ ಇಲ್ಲ, ಎಲ್ಲ ಅದೇ ಬಿದ್ದು ಅದೇ ಗಿಡಗಳು ಬರ್ತಾ ಇರುತ್ತೆ. ನಾನು ಅದರಲ್ಲಿ ಚಟ್ನಿ ಮತ್ತು ಬಸ್ಸಾರು ಹೀಗೆ ಏನಾದರೂ ಪಲ್ಯಗಳು ಮಾಡೋದು ಮಾಡ್ತಾನೇ ಇರ್ತೀನಿ. ಈ ರೀತಿ ಇರುತ್ತೆ ಸ್ನೇಹಿತರೆ.
ಗಿಡನ ಬೆಳೆಸ್ತಿ ನಾವು ಕಿತ್ತು ತಿನ್ನೋದ್ರಲ್ಲಿ ಮಜಾನೇ ಬೇರೆ. ಜೊತೆಗೆ ಕೃಷಿ ಮೇಳ ಶುರುವಾಗ್ತಾ ಇದೆ. ಯಾವುದಾದ್ರೂ ಹೊಸ ಗಿಡಗಳು ತಗೊಳ್ಬೇಕು, ಹೊಸ ಹೊಸ ಶಾಪಿಂಗ್ ಮಾಡಬೇಕು, ಅದೊಂದು ಖುಷಿಯಾದಂತಹ ವಿಷಯ. ಜೊತೆಗೆ ನೋಡ್ರಿ, ಅಲ್ಲೆಲ್ಲ ಕೃಷಿ ಮೇಳದಲ್ಲಿ ಹೆಚ್ಚು ಕೆಲಸ ಎಲ್ಲ ಮಾಡ್ತಾ ಇರ್ತಾರ. ಈ ನವಿಲಾಗಲಿ ಪಕ್ಷಿಗಳಾಗಲಿ ಇವೆಲ್ಲನೂ ಒಂದು ಕಡೆ ಎಲ್ಲ ಸೇರ್ಬಿಟ್ಟಿದ್ದಾವೆ. ಯಾಕಂದ್ರೆ ಅಲ್ಲೆಲ್ಲ ಜನ ಜಾಸ್ತಿ ಹೆಚ್ಚಿಗೆ ಆಗ್ಬಿಡ್ತಾರಲ್ಲ, ಇವಕ್ಕೆಲ್ಲ ಒಂಥರ ಹಿಂಸೆ ಅನಿಸುತ್ತೆ. ಎಲ್ಲ ಒಂದು ಬದಿಗೆಲ್ಲ ಸೇರ್ಕೊಂಬಿಟ್ಟಿರುತ್ತೆ. ಪ್ರಾಣಿ ಪಕ್ಷಿಗಳಾಗಲಿ ಹಾವಾಗಲಿ ಗಿಡಗಳಿಗಾಗಲಿ ಹಾನಿ ಅಂದರೆ ಜನಗಳಿಗೆ ಸಂಭ್ರಮನೋ ಸಂಭ್ರಮ ಸ್ನೇಹಿತರೆ. ನಾವು ಕೃಷಿ ಮೇಳ ಸ್ಟಾರ್ಟ್ ಆಗ್ತಾ ಇದೆ, ನಾವಲ್ಲಿ ಹೋಗಿ ಯಾವ ಹೊಸ ಹೊಸ ಗಿಡಗಳು ಬಂದಿರುತ್ತೆ, ಅದೆಲ್ಲ ನೋಡಬಹುದು. ನಾನು ಜಿ ಕೆ ವಿ ಕೆಲಿ ಸಾಮಾನ್ಯವಾಗಿ ತೊಗೊಂಡಿರೋಂಥ ಬೀಜಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ತುಂಬ ಕಮ್ಮಿ ಸ್ನೇಹಿತರೆ, ಹೊರಗಡೆ ಎಲ್ಲ ಹೆಚ್ಚಿಗೆ ಇರುತ್ತೆ, ಇಲ್ಲಿ ತುಂಬ ಕಮ್ಮಿಯಾಗಿ ಕೊಡ್ತಾರೆ. ಮತ್ತು ನಾವು ತೊಗೊಂಡಿದ್ದಕ್ಕೂ ಸಾರ್ಥಕ ಆಗಿರುತ್ತೆ, ಏನು ಒಣಗಲ್ಲ, ಹಾಳಾಗಲ್ಲ. ಹಾಗಾಗಿ ನಾನು ಕೃಷಿ ಮೇಳ ಸ್ಟಾರ್ಟ್ ಆದರೆ ಸಾಕು ಕಾಯ್ತಾ ಇರ್ತೀನಿ ಸ್ನೇಹಿತರೆ. ಯಾವಾಗ ಕೃಷಿ ಮೇಳ ನವೆಂಬರ್ ಬಂತು ಅಂದರೆ ಒಂದು ರೀತಿ ಕನ್ನಡ ರಾಜ್ಯೋತ್ಸವದ್ದು ಒಂದು ರೀತಿ ಸಂಭ್ರಮ ಅಂದರೆ, ಇನ್ನೊಂದು ರೀತಿ ಓ ಜಿ ಕೆ ವಿ ಕೆಲಿ ಕೃಷಿ ಮೇಳ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು. ಈ ನಾಯಿ ನೋಡಿ, ಪ್ರತಿ ದಿನ ನಾನು ಇದಕ್ಕೆ ಬಿಸ್ಕೆಟ್ಸ್ನ ಹಾಕ್ತಾ ಇರ್ತೀನಿ. ಅವನು ಹೆಂಗೆ ಬಂದ್ಬಿಡ್ತಾನೆ, ಎಲ್ಲಿದ್ರು ನಾನು ನೋಡ್ಕೊಂಡು ಕಾರ್ ಹತ್ತುತ್ತಿದ್ರು ಬಂದು ನನ್ನ ಹತ್ರ ಮಾತಾಡಿಸಿ ಬಾಲಲಾಡಿಸಿ ಹೋಗೋದವನು. ಇದೊಂಥರ ಸಣ್ಣ ಮರಿಯಿಂದ ಫ್ರೆಂಡ್ಲಿ ಆಗ್ಬಿಟ್ಟಿದ್ದಾನೆ. ಅದರೊಂದು ಖುಷಿ. ಮತ್ತು ಎಲ್ಲ ನಾಯಿಗಳಿಗೂ ಹಾಕೊಂಡು ಬರ್ತೀನಿ, ಬಟ್ ಇವನಂತೂ ಯಾವಾಗಲೂ ಸಿಗ್ತಾನೆ. ಇವತ್ತು ಹುಣ್ಣಿಮೆ ಇತ್ತು, ನಾನು ವಿಡಿಯೋನ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ಟೈಮ್ ಅನ್ನೋದೇ ಸಿಗ್ತಿಲ್ಲ ನೋಡಿ ಸ್ನೇಹಿತರೆ. ರಂಗು ರಂಗಾಗಿ ಕೃಷಿ ಮೇಳ ಹೇಗೆ ಸಿದ್ಧತೆ ಆಗ್ತಾ ಇದೆ ನೋಡೋಕ್ಕೆ ಒಂದು ಸಂಭ್ರಮ ಸ್ನೇಹಿತರೆ. ನೀವೆಲ್ಲ ಟೈಮ್ ಇತ್ತು ಅಂದರೆ ಹದಿಮೂರಿಂದ ಹದಿನಾರವರೆಗೂ ಇದೆ ಸ್ನೇಹಿತರೆ. ಎಲ್ಲರೂ ಬನ್ನಿ, ಯಾಕಂದರೆ ನೋಡುವ ಸಂಭ್ರಮ ತುಂಬ ಚೆನ್ನಾಗಿರುತ್ತೆ. ಮತ್ತು ಹೊಸ ಹೊಸ ಐಟಮ್ ಆಗಲಿ, ಗಿಡಗಳನ್ನು ಇಷ್ಟಪಡೋರಾಗಲಿ ಖಂಡಿತ ಬಂದೇ ಬರ್ತೀರ ಗೊತ್ತು. ಯಾಕಂದರೆ ಹಾಗಿದೆ ನೋಡಿ ಸ್ನೇಹಿತರೆ, ಎಲ್ಲ ತುಂಬ ಚೆನ್ನಾಗಿ, ಏನಂದರೆ ಎರಡು ಕಣ್ಣು ಸಾಲದು ಸ್ನೇಹಿತರೆ, ಅಷ್ಟು ಸಮೃದ್ಧಿಯಾಗಿ ಬೆಳೆದಿದ್ದಾವೆ ಹೂಗಳಾಗಲಿ. ಅವು ಹೇಳಲಿಕ್ಕೆ ಆಗಲ್ಲ ಸ್ನೇಹಿತರೆ. ನೀವು ಬಂದು ನೋಡಿ, ಆ ಸಣ್ಣ ಮರದಲ್ಲಿ ಮಾವಿನಕಾಯಿ ನೋಡಬೇಕು, ಆ ಸಣ್ಣ ಗಿಡದಲ್ಲಿ ತೊಗರಿ ಗಿಡ ಆಗಲಿ, ಅಯ್ಯೋ ಹುಚ್ಚೆಳ್ಳಾಗಲಿ, ಸನ್ಫ್ಲವರ್ ಆಗಲಿ, ಪ್ರತಿ ಒಂದು ಹೇಳೋಕ್ಕಾಗಲ್ಲ ಸ್ನೇಹಿತರೆ. ನೀವು ಬನ್ನಿ, ತುಂಬ ಕಮ್ಮಿಗೆ ಸಿಗುತ್ತೆ ಕೃಷಿ ಮೇಳದಲ್ಲಿ. ನೀವು ಬಂದು ಇಲ್ಲಿ ಹೇಗೆ ನೋಡಿ ಅವರೆಕಾಯಿ ರಾರಾತ್ಸುತ್ತೆ ಸ್ನೇಹಿತರೆ. ಒಂದು ಸಣ್ಣ ಗಿಡದಲ್ಲಿ ಕೆ ಜಿಗಟ್ಟಲೆ ನೋಡಿ ಇದು ಪ್ರತಿ ಒಂದು ಸ್ನೇಹಿತರೆ ಹೇಳಲಿಕ್ಕೆ ನನಗೆ ಮಾತೆ ಪದಗಳೇ ಇಲ್ಲ, ಹಾಗೆ ಆಗ್ಬಿಡುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ರಂಗೇರ್ತಾ ಇದೆ. ಖುಷಿ ಖುಷಿಯಾದಂಥ ವಿಷಯ ಅಂದರೆ ಕೃಷಿ ಮೇಳದಲ್ಲಿ ಸಂಭ್ರಮಿಸೋದು. ನೋಡಿ ಸಿದ್ಧತೆಗಳು ನಡೀತಾ ಇದೆ. ಬದನೆಕಾಯಿ ಸಣ್ಣದು ಎಷ್ಟು ಚಿಕ್ಕ ಗಿಡದಲ್ಲಿ ಪಾಪ ಭಾರ ಹೆಂಗೆ ತಡ್ಕೊಂಡಿರುತ್ತೆ ಅಂತೀರ, ನೀವು ಕಣ್ಣಾರೆ ನೋಡಿ ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಹೇಳಲಿಕ್ಕೆ ಪದಗಳೇ ಇಲ್ಲ ಅನ್ನಂಗಾಗ್ಬಿಟ್ಟಿದೆ. ಆ ಕಣ್ಣಿಗೆ ಎಷ್ಟು ತಂಪಾಗುತ್ತೆ ಅಂದರೆ ವರ್ಷ ಇಡೀ ನಮಗೆ ನವೆಂಬರ್ ಒಂದು ಬಂತು ಅಂದರೆ ಕನ್ನಡ ರಾಜ್ಯೋತ್ಸವದ ಸಂಭ್ರಮ ಜೊತೆಗೆ ದೀಪಾವಳಿ ಹಬ್ಬಗಳು ಇರುತ್ತೆ. ಆ ಆ ಒಂದು ರೀತಿಯಲ್ಲಿ ಖುಷಿ ಪಡ್ತಾ ಪಡ್ತಾ ಈ ಕೃಷಿ ಮೇಳ ಇರುತ್ತೆ. ಹೇಗೆ ಗೊತ್ತಾ, ನಿಜವಾಗ್ಲೂ ತುಂಬ ಖುಷಿ ಕೊಡುವಂತಹ ಈ ನಮ್ಮ ಜಿ ಕೆ ವಿ ಕೆಯಲ್ಲಿ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಅಂತ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ತುಂಬ ಜನ ಸೇರ್ತಾರೆ ಸ್ನೇಹಿತರೆ, ಗಿಜ ಗಿಜ ಅನ್ನುತ್ತೆ. ಇಲ್ಲಿ ನಮಗಂತೂ ನೆಟ್ಟೇ ಇರೋಲ್ಲ ಸ್ನೇಹಿತರೆ, ಫೋನು ತುಂಬ ಕಷ್ಟ ಆಗ್ಬಿಡುತ್ತೆ, ಗಾಡಿ ನಿಲ್ಸೋಕ್ಕೆ ಜಾಗ ಇರಲ್ಲ, ಹಾಗಿರುತ್ತೆ ಸ್ನೇಹಿತರೆ. ನೋಡಿ ಇವಾಗ ಎಷ್ಟು ದಪ್ಪ ಚೆಂಡು ಹೂವು. ಈ ಮಾಲಿಯವರು ನಮ್ಮ ಕೆಲವೊಂದು ಏನಾದರೂ ಗಿಡಗಳು ಬೇಕು ಅಂದರೆ ಇವ್ರ ಹತ್ರನೇ ತಗೊಳ್ಳೋದು. ಓ ಮೇಡಮ್ ಅವರೇ, ಇದೆಲ್ಲ ಬೆಳಗ್ಗೆನೇ ಕೆಲಸ ಕೊಟ್ಬಿಟ್ಟಿದ್ದಾರೆ, ಇದೆಲ್ಲ ನಮ್ಮ ನಮ್ಮ ಡಿಪಾರ್ಟ್ಮೆಂಟು ನಾವು ಮಾಡ್ಕೋಬೇಕು ಮೇಡಮ್ ಅವರೇ ಅಂತೆಲ್ಲ ಮಾತಾಡ್ಬಿಟ್ಟು ಇದೆಲ್ಲ ಕಟ್ ಮಾಡ್ತಾಯಿದ್ರು. ಆ ಕಡೆ ಎಲ್ಲ ನೀಟಾಗೆಲ್ಲ ಅಲ್ಲಿ ಸಂಖ್ಯೆ ಎಲ್ಲ ಬಿಡುತ್ತೆ, ಪಾಪ ತೆಗೆದೆಲ್ಲ ಕೊಡ್ತಾರೆ, ತೊಗೊಂಡೋಗಿ ಮೇಡಮ್ ಅವರೇ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿ ನೋಡಿ ಇದೆಲ್ಲ ಮಾಡ್ತಾಯಿದ್ರು. ತುಂಬ ಕೃಷಿ ಮೇಳ ಬಂತು ಅಂದರೆ ಸ್ವಲ್ಪ ಹೆವಿ ಕೆಲಸ ಆಗಿರುತ್ತೆ ಮೇಡಮ್ ಅವರೇ, ಅದಕ್ಕೆ ತುಂಬ ಇದೆಲ್ಲ ಕಟ್ ಮಾಡ್ತಾಯಿದ್ದೀನಿ, ಅಲ್ಲ ಅದು ಮಾಡ್ತಾಯಿದ್ದೀನಿ, ಈ ಕೆಲಸ ಮಾಡಿದೆ ಅದು ಮಾಡಿದೆ ಅಂತ ಹೇಳ್ತಾ ಇದ್ದರು. ಏನಾದರೂ ಗಿಡಗಳು ಬೇಕು ಅಂದಾಗೆಲ್ಲ ಇವರು ತುಂಬ ಚೀಪಾಗಿ ನಮಗೆ ಕೊಡ್ತಾಯಿದ್ರು ಸ್ನೇಹಿತರೆ. ಇಲ್ಲಿ ನೋಡಿ ಹುಚ್ಚೆಳ್ಳುವ ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಊರಿ ಊರಿಗೆ ಬಂದರೆ ಮಾತ್ರ ನಾ ನಿಮಗೆ ಹುಚ್ಚೆಳ್ಳುವ ಸಿಗೋದು, ಅಲ್ಲಿ ಎಲ್ಲಿ ಸಿಗುತ್ತೆ ಅನ್ನೋರು. ನಮಗಂತೂ ಇಲ್ಲಿ ಎಷ್ಟು ಚೆನ್ನಾಗಿ ಸಿಗುತ್ತೆ ಅಂದರೆ ನೋಡಿ ಸನ್ಫ್ಲವರ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ದೀಪಾವಳಿಯಲ್ಲಿ ನಾವು ಹುಚ್ಚೆಳ್ಳುವನ ಇಟ್ಟು ಬಾಗಿಲಿಗೆ ಪೂಜೆ ಮಾಡ್ತೀವಿ ಸ್ನೇಹಿತರೆ. ನಮಗೆ ಎಲ್ಲ ಥರದ್ದು ಜೋಳದಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ಆದರೆ ಅಲ್ಲಿ ಸುಮ್ಮನೆ ಹಾಗಾಗೆಲ್ಲ ಎತ್ಕೊಳಕ್ಕೆ ಹೋಗ್ಬಾರ್ದು, ಕೇಳಿ ಯಾರನ್ನಾದರೂ ಕೇಳಿ ತೊಗೊಳ್ಬೇಕು. ಸುಮ್ಮನೆ ಹಂಗೆಲ್ಲ ಒಳಗಡೆ ಹೋಗ್ಬಾರ್ದು, ತುಂಬ ಅವೆಲ್ಲ ಇರುತ್ತೆ. ಕದ್ದು ಮುಚ್ಚಿ ಎಲ್ಲ ತೊಗೊಳಕ್ಕೆ ಹೋಗ್ಬಾರ್ದು. ಅದನ್ನೊಂದು ಹೇಳಬಲ್ಲೆ. ಕೇಳಿಬಿಟ್ಟು ಅಲ್ಲಿ ಯಾರಾದರೂ ಇದ್ದರೆ ಒಂದು ಸ್ವಲ್ಪ ತೊಗೊಳ್ಬೇಕಷ್ಟೇ, ಜಾಸ್ತಿ ತೊಗೊಳ್ಬಾರ್ದು. ಅಲ್ಲೆಲ್ಲ ಯಾವ ಥರನೂ ಗಿಡಗಳನ್ನ ಹಾನಿ ಮಾಡಬಾರ್ದು.
ನೋಡೋಕ್ಕೆ ಖುಷಿಪಟ್ಟು ನೋಡಬೇಕು ಹೊರತು ಎಲ್ಲ ಅಲ್ಲೆಲ್ಲ ಹಾಗೆಲ್ಲ ತಗೊಳ್ಳೋ ಹಾಗಿಲ್ಲ. ಈ ಥರ ಯಾರನ್ನ ಪರಿಚಯ ಇದ್ದರೆ ಕೇಳಿ ಅವರು ತಗೊಳ್ಬಹುದು ಅನ್ನೋದಿದ್ದರೆ ಅಲ್ಲಿ ಅವ್ರು ಕೊಡ್ತಾರೆ, ತಗೊಳ್ಬೇಕು. ಸುಮ್ಮನೆ ನಾವೇ ಕೈಯೆಲ್ಲ ಹಾಕಿ ಮುಟ್ಟಬಾರ್ದು ಸ್ನೇಹಿತರೆ. ಹುಣ್ಣಿಮೆ ಚಂದ್ರ ನೋಡಿ ಹೇಗೆ ಮಿಣುಕ್ತಾ ಇದ್ದಾರೆ. ಸಂಜೆ ಆಗಿತ್ತು. ಸರಿ, ಇದನ್ನೆಲ್ಲ ವಿಡಿಯೋ ಹಿಡಿದು ಸಂಭ್ರಮನ ನಿಮ್ಮ ಜೊತೆಯಲ್ಲಿ ಹಾಗೆ ಹಂಚ್ಕೊಂಡೆ ಸ್ನೇಹಿತರೆ. ವಿಡಿಯೋ ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ, ನನಗೆ ಹೆಚ್ಚು ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಯಾರೂ ನನ್ನ ವಿಡಿಯೋ ನೋಡ್ತೀರಾ, ಸಪೋರ್ಟ್ ಮಾಡ್ತಾ ಇಲ್ಲ. ನಿಮಗೆ ಕೆಲವ್ರು ಹೇಳಿದ್ರಿ ಬರೀ ನಿಮ್ಮ ಗಾರ್ಡನ್ ಆಗಲಿ ತೋಟದ್ದಾಗಲಿ ಇದನ್ನೇ ತೋರಿಸ್ತಾ ಇದ್ದೀರಾ, ಅಡುಗೆದೇನೋ ತೋರಿಸ್ತಾ ವಿಡಿಯೋ ಮಾಡಿ ಹಾಕ್ತಾ ಇಲ್ಲ, ಕೆಲವೊಂದಷ್ಟು ಅಡುಗೆಗಳ ಬಗ್ಗೆನೂ ತೋರಿಸಿ ಅಂತ ಹೇಳಿದ್ದೀರಾ. ಆಯಿತು, ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು, ಯಾಕಂದರೆ ಇದು ಇವಾಗ ಮಳೆಗಾಲ ಆಗಿರೋದ್ರಿಂದ ಮಳೆ ಬಂದು ಎಲ್ಲ ಹಸ್ರು ಹಸ್ರಾಗಿರುತ್ತಲ್ಲ, ಗಿಡಗಳು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಆಯುರ್ವೇದಕ್ಕೂ ಮೆಡಿಸನ್ನು ತುಂಬ ಮುಖ್ಯವಾಗ್ಬಿಟ್ಟಿದೆ ಅಲ್ವಾ. ಅದೆಲ್ಲ ನೋಡಿದ್ರೆ ನನಗೆ ಕೆಲವೊಂದು ಈ ರೀತಿ ಗಿಡಿ ಗಿಡ ಮೌ ಮೌಲಿಕೆಗಳ ಬಗ್ಗೆ ಆಗಲಿ, ಸಿರಿಗು ತಾಣಗಳಿಗಾಗಲಿ ಇವೆಲ್ಲನ ನಾನು ನನ್ನ ಸ್ನೇಹಿತರಿಗೆ ತಿಳಿಸ್ಬೇಕು ಅಂತ ಹೇಳಿ ನಾನು ವಿಡಿಯೋ ಮಾಡ್ತೀನಿ. ಆದರೆ ಸಂಭ್ರಮಿಸುವಂತಹ ಈ ಹಸಿರು ತಾಣದಲ್ಲಿ ನಾವು ಖುಷಿ ಪಡಬೇಕಲ್ವಾ. ನೋಡಿ ಎಷ್ಟು ಮುದ್ದು ಮುದ್ದಾಗಿದ್ದಾವೆ ಒಂದೊಂದು ಗಿಡಗಳನ್ನು ನೋಡ್ತಾ ಇದ್ದರೆ ಕಣ್ಣು ಸಾಲದು ಸ್ನೇಹಿತರೆ. ಅಲ್ಲಿ ನಾಗಪ್ಪಂದು ದೇವರಿದೆ, ಅದಕ್ಕೆ ಯಾರೇ ಆಗಲಿ ಗಿಡಗಳನ್ನೆಲ್ಲ ಹಾಗೆಲ್ಲ ಮುಟ್ಟಬಾರ್ದು, ಸುಮ್ಮನೆ ದೂರದಿಂದ ನೋಡಿ ಸಂಭ್ರಮಿಸ್ಬೇಕು. ಈ ಭಗವಂತನ ನಮಸ್ಕಾರ ಮಾಡಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅದಕ್ಕೆ ನಿಮಗೂ ಒಂದ್ಸಲಿ ವಿಡಿಯೋ ಮಾಡಿ ತೋರ್ಸೋಣ ಅಂದ್ಬಿಟ್ಟು ಮಾಡಿದೆ ಅಷ್ಟೇ ಸ್ನೇಹಿತರೆ. ಹ್ಞೂ ನೋಡಿ ತುಂಬ ಖುಷಿ ಹೆಂಗೆ ಅಂದರೆ ಕೃಷಿ ಮೇಳದ್ದು ಒಂದೊಂದು ಸಿದ್ಧತೆಗಳು ಎಷ್ಟು ತಿಂಗಳಾನ್ಗಟ್ಲೆ ಆಗುತ್ತೆ ಸ್ನೇಹಿತರೆ. ಪಾಪ ಅಷ್ಟು ಎಷ್ಟು ಚೆನ್ನಾಗಿ ಅಂದರೆ ಹೇಳೋಕ್ಕಾಗೋದೇ ಇಲ್ಲ. ಅಷ್ಟು ಸಿದ್ಧತೆಗಳನ್ನೆಲ್ಲ ಮಾಡ್ಕೋತಾರೆ. ಪಕ್ಷಿ ನೋಡಿ ಅಲ್ಲೆಲ್ಲ ಸ್ವಲ್ಪ ಇದಾಗುತ್ತಲ್ಲ, ಎಲ್ಲೆಲ್ಲೋ ಬಂದು ಬಂದು ಅಡ್ಕೊಳ್ಳುತ್ತೆ. ಯಾಕಂದರೆ ಅವಕ್ಕೆ ತನ್ನ ಗೂಡೆಲ್ಲ ಒಂದು ಸ್ವಲ್ಪ ಅಲ್ಲೆಲ್ಲ ಕ್ಲೀನ್ ಮಾಡಿರ್ತಾರಲ್ಲ ಪಾಪ, ಇದು ಇವಕ್ಕೆ ತೊಂದರೆ ಆಗುತ್ತೆ. ಹಾವುಗಳಂತೂ ಎಲ್ಲೆಲ್ಲೋ ಹೋಗಿ ಸೇರ್ಕೊಂಡ್ಬಿಟ್ಟಿರುತ್ತಂತೆ. ಈ ರೀತಿ ಎಲ್ಲ ಆಗಿರುತ್ತೆ ಸ್ನೇಹಿತರೆ. ಒಂಥರ ಖುಷಿ, ಪ್ರಾಣಿ ಪಕ್ಷಿಗಳಿಗೆ ಸ್ವಲ್ಪ ಸಂಕಟ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ಎಲ್ಲೋ ಅವು ಒಂದು ಕಡೆ ಹೋಗಿ ಸೇರಿರುತ್ತೆ, ಮತ್ತೆ ಮರಳಿ ಗೂಡಿಗೆ ಅನ್ನೋಂಗೆ. ಮತ್ತೆ ಇದೆಲ್ಲ ಸರಿ ಹೋದ್ಮೇಲೆ ಒಂದು ನಾಲ್ಕು ದಿನ ಅಲ್ವಾ, ಮತ್ತು ಇದೆಲ್ಲ ತೆಗೆದಾದ್ಮೇಲೆ ಆರಾಮಾಗಿ ಮತ್ತೆ ಓಡಾಡ್ಕೊಂಡು ಇರ್ತವೆ ಸ್ನೇಹಿತರೆ. ಇದೆಲ್ಲನೂ ಕೃಷಿ ಮೇಳ ಮಾಡೋರಿಗೆ ಎಷ್ಟು ಕಷ್ಟ ಇರುತ್ತೆ ಅಲ್ವಾ. ಆದರೆ ನಾವೇನೋ ನೋಡಿ ಖುಷಿ ಪಟ್ಬಿಟ್ಟು ಸಂಭ್ರಮಿಸ್ಬಿಡ್ತೀವಿ. ಆದರೆ ಅಲ್ಲಿ ಪ್ರತಿಯೊಂದೂ ಜವಾಬ್ದಾರಿಯುತವಾಗಿ ಮಾಡೋದಿದೆಯಲ್ಲ, ತುಂಬ ಕಷ್ಟಕರ.